ಅಲ್ಲೇ ಪಾರ್ಕ್ತಿಲ್ವಾ? ಕರಿ ಹುಂಜ ಹಿಡ್ಕಾಯ್ತು. ಎಗ್ಲಿ ಮೇಲೆ ಕಿಟ್ಟವಲ್ಲ, ಹಾಕೋ ಹಾಕೋ. ಹಿಡ್ಕೋದ್ನ ಕರಿ ಹುಂಜನ. ಕರಿ ಹುಂಜಾರ ಸರಿ, ಇಲ್ಲಾಂದ್ರೆ ಒಂದು ಆಟೆ ಒಂದು ಹುಂಜ ಎರಡು ಹಿಡ್ಕೊಳ್ತೀನಿ ನಾನು. ಆ ಹುಂಜ ಬೇಕು, ಅದದು ಅಲ್ಲೈತ ಅದು ಅದು ಆ ಹುಂಜ ಬೇಕು. ಅಲ್ಲ, ಆ ಹುಂಜ ಆ ಹುಂಜ ಹಿಡ್ಕದ್ನ ಹೆಂಗೆ ಹಿಡ್ಕೊ ಹಿಡ್ಕೊ ನೋಡು, ಹಿಡ್ಕಣ. ನಿಮ್ಮ ಬನ್ನಿ ಬಾ, ವಿಡಿಯೋ ಮಾಡಬೇಕು. ಏ ಬೈಲೆ, ಅವ್ರು ಬೇಕಲ್ಲಿಗೆ.
ಸರಿಗಿಲ್ಲ.